ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನದ ಮೂಲಕ ತಮ್ಮನ್ನು ಭೇಟಿ ಆಗ್ತಿದ್ದೀನಿ. ಮನಸ್ಸಿನ ಮಾತಿಗಿಂತ ಹೃದಯದ ಮಾತು ದೊಡ್ಡದು ಅಲ್ವಾ? ಹೌದು ವೀಕ್ಷಕರೇ, ಈ ದಿನ ನಾನು ವಾಚನ ಮಾಡುವ ಕವನದ ಶೀರ್ಷಿಕೆಯು ಕೂಡ ಹೃದಯ.
ಹೃದಯದ ಮಾತು ನೂರು ಇರಲು ತುಟಿಯಂಚಿನಲಿ ನಿಂತಿವೆ, ಜರಿಯಾಗಿ ಜರಿಯುತ್ತಿಲ್ಲ, ಕೊಳವಾಗಿ ನಿಲ್ಲುತ್ತಿಲ್ಲ, ನದಿಯಾಗಿ ಹರಿಯುತ್ತಿಲ್ಲ, ಸರಾಗ ಸುನಾದದ ಕಂಪಿಲ್ಲ, ತಳಮಳದ ಭಾವಗಳು ತುಳುಕುತ್ತಿವೆ, ಸರಾಗವಾಗಿ ಸರಿದು ಸುನಾದವ ತರಲಿ, ಹೂವಿನ ಕಂಪನ್ನು ಸೂಸುತ್ತಿರಲಿ, ಜೇನ ಸವಿಯ ಹಂಚಿಬಿಡಲಿ. ಎದೆಯಾಳದ ಮಾತು ನೂರು, ಎದೆಯಾಳದ ಮಾತು ನೂರು, ಹೃದಯದಿಂದ ಹೊರಹೊಮ್ಮಲಿ, ಹೃದಯದಿಂದ ಹೊರಹೊಮ್ಮಲಿ, ಹೊರಹೊಮ್ಮಲಿ, ಹೊರಹೊಮ್ಮಲಿ.
ಆಲಿಸಿದಿರಲ್ಲ, ಕವನ ಚೆನ್ನಾಗಿದೆ ಅನ್ಕೋತೀನಿ. ಮತ್ತೊಂದು ಕವನದ ಮೂಲಕ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.